ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿಜಿಯವರು ನೇತೃತ್ವದ NDA ಸರ್ಕಾರ ನಿನ್ನೆ ಇವತ್ತೇನು ಬಡ್ಜೆಟ್ ಬಂದಿದೆ, ಇದು ಸಣ್ಣ ಮಧ್ಯಮ ವರ್ಗಗಳಿಗೆ ವಿಶೇಷವಾಗಿ ಇವರಿಗೆ ಬಹಳಷ್ಟು ಸಹಕಾರ ಆಗಿರುವಂಥ ಒಂದು ಬಡ್ಜೆಟ್ ಇದು. ಯಾವಾಗಲೂ ಕೂಡ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದು ಕೊರಗಿತ್ತು, ನಮಗೇನು ಆಗ್ತಾ ಇಲ್ಲ, ಐದರ್ ನೀವು ಬಹಳಷ್ಟು ಬಡವರು ಕೊಡ್ತೀರಿ, ಇಲ್ಲ ಕಾರ್ಪೊರೇಟ್ಸ್ ಕೊಡ್ತೀರಿ, ಮಧ್ಯಮ ವರ್ಗದವರಿಗೆ ನಮಗೆ ಏನೂ ಕೂಡ ಲಾಭ ಆಗ್ತಾ ಇಲ್ಲ ಅನ್ನುವಂಥ ಬಹಳಷ್ಟು ಅವರ ಕೊರಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ನಾವು 12 ಲಕ್ಷ ರೂಪಾಯಿವರೆಗೂ ಕೂಡ, ಅಂದರೆ ಇವತ್ತು ಸಾಮಾನ್ಯವಾಗಿ ಮೇಜರ್ ಚಂಕ್ ಬರೋದೇ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಒಳಗಡೆ ಇರುತ್ತೆ ವೇತನ, ಅಂಥವ್ರದ್ದು ಸಂಪೂರ್ಣ ಇನ್ಕಮ್ ಟ್ಯಾಕ್ಸ್ ಕಡಿತ ಮಾಡಿರುವಂಥದ್ದು ನಿಜವಾಗಿಯೂ ಕೂಡ ಒಂದು ದೊಡ್ಡ ಒಂದು ರಿಲೀಫ್ ಮತ್ತು ಒಳ್ಳೆಯ ಬೆಳವಣಿಗೆ.
ಸರ್, ಈಗ ಮುಖ್ಯಮಂತ್ರಿಗಳು ಈ ಬಜೆಟ್ನ ಟೀಕೆ ಮಾಡಿದಾರಲ್ಲ ಸರ್, ಇದರಿಂದ ರಾಜ್ಯಕ್ಕೆ ಏನೋ ಪ್ರಯೋಜನ ಆಗಿಲ್ಲ ಅಂತ.
ಅವರು ಟೀಕೆ ಮಾಡೋದು ಸಾಮಾನ್ಯ, ಟೀಕೆ ಮಾಡದೇ ಇದ್ರೆ ವಿಶೇಷ. ಹಾಗಾಗಿ ನನಗೇನು ಆಶ್ಚರ್ಯ ತರದಿಲ್ಲ, ಮಾನ್ಯ ಸಿದ್ದರಾಮಣ್ಣವರ ಸ್ಟೈಲೇ ಅದು. ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿಜಿಯವರು ನೇತೃತ್ವದ NDA ಸರ್ಕಾರ ನಿನ್ನೆ ಇವತ್ತೇನು ಬಡ್ಜೆಟ್ ಬಂದಿದೆ, ಇದು ಸಣ್ಣ ಮಧ್ಯಮ ವರ್ಗಗಳಿಗೆ ವಿಶೇಷವಾಗಿ ಇವರಿಗೆ ಬಹಳಷ್ಟು ಸಹಕಾರ ಆಗಿರುವಂಥ ಒಂದು ಬಡ್ಜೆಟ್ ಇದು. ಯಾವಾಗಲೂ ಕೂಡ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದು ಕೊರಗಿತ್ತು, ನಮಗೇನು ಆಗ್ತಾ ಇಲ್ಲ, ಐದರ್ ನೀವು ಬಹಳಷ್ಟು ಬಡವರು ಕೊಡ್ತೀರಿ, ಇಲ್ಲ ಕಾರ್ಪೊರೇಟ್ಸ್ ಕೊಡ್ತೀರಿ, ಮಧ್ಯಮ ವರ್ಗದವರಿಗೆ ನಮಗೆ ಏನೂ ಕೂಡ ಲಾಭ ಆಗ್ತಾ ಇಲ್ಲ ಅನ್ನುವಂಥ ಬಹಳಷ್ಟು ಅವರ ಕೊರಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ನಾವು 12 ಲಕ್ಷ ರೂಪಾಯಿವರೆಗೂ ಕೂಡ, ಅಂದರೆ ಇವತ್ತು ಸಾಮಾನ್ಯವಾಗಿ ಮೇಜರ್ ಚಂಕ್ ಬರೋದೇ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಒಳಗಡೆ ಇರುತ್ತೆ ವೇತನ, ಅಂಥವ್ರದ್ದು ಸಂಪೂರ್ಣ ಇನ್ಕಮ್ ಟ್ಯಾಕ್ಸ್ ಕಡಿತ ಮಾಡಿರುವಂಥದ್ದು ನಿಜವಾಗಿಯೂ ಕೂಡ ಒಂದು ದೊಡ್ಡ ಒಂದು ರಿಲೀಫ್ ಮತ್ತು ಒಳ್ಳೆಯ ಬೆಳವಣಿಗೆ.
ಸರ್, ಈಗ ಮುಖ್ಯಮಂತ್ರಿಗಳು ಈ ಬಜೆಟ್ನ ಟೀಕೆ ಮಾಡಿದಾರಲ್ಲ ಸರ್, ಇದರಿಂದ ರಾಜ್ಯಕ್ಕೆ ಏನೋ ಪ್ರಯೋಜನ ಆಗಿಲ್ಲ ಅಂತ.
ಅವರು ಟೀಕೆ ಮಾಡೋದು ಸಾಮಾನ್ಯ, ಟೀಕೆ ಮಾಡದೇ ಇದ್ರೆ ವಿಶೇಷ. ಹಾಗಾಗಿ ನನಗೇನು ಆಶ್ಚರ್ಯ ತರದಿಲ್ಲ, ಮಾನ್ಯ ಸಿದ್ದರಾಮಣ್ಣವರ ಸ್ಟೈಲೇ ಅದು. ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿಜಿಯವರು ನೇತೃತ್ವದ NDA ಸರ್ಕಾರ ನಿನ್ನೆ ಇವತ್ತೇನು ಬಡ್ಜೆಟ್ ಬಂದಿದೆ, ಇದು ಸಣ್ಣ ಮಧ್ಯಮ ವರ್ಗಗಳಿಗೆ ವಿಶೇಷವಾಗಿ ಇವರಿಗೆ ಬಹಳಷ್ಟು ಸಹಕಾರ ಆಗಿರುವಂಥ ಒಂದು ಬಡ್ಜೆಟ್ ಇದು. ಯಾವಾಗಲೂ ಕೂಡ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದು ಕೊರಗಿತ್ತು, ನಮಗೇನು ಆಗ್ತಾ ಇಲ್ಲ, ಐದರ್ ನೀವು ಬಹಳಷ್ಟು ಬಡವರು ಕೊಡ್ತೀರಿ, ಇಲ್ಲ ಕಾರ್ಪೊರೇಟ್ಸ್ ಕೊಡ್ತೀರಿ, ಮಧ್ಯಮ ವರ್ಗದವರಿಗೆ ನಮಗೆ ಏನೂ ಕೂಡ ಲಾಭ ಆಗ್ತಾ ಇಲ್ಲ ಅನ್ನುವಂಥ ಬಹಳಷ್ಟು ಅವರ ಕೊರಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ನಾವು 12 ಲಕ್ಷ ರೂಪಾಯಿವರೆಗೂ ಕೂಡ, ಅಂದ್ರೆ ಇವತ್ತು ಸಾಮಾನ್ಯವಾಗಿ ಮೇಜರ್ ಚಂಕ್ ಬರೋದೇ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಒಳಗಡೆ ಇರುತ್ತೆ ವೇತನ, ಅಂಥವ್ರದ್ದು ಸಂಪೂರ್ಣ ಇನ್ಕಮ್ ಟ್ಯಾಕ್ಸ್ ಕಡಿತ ಮಾಡಿರುವಂಥದ್ದು ನಿಜವಾಗಿಯೂ ಕೂಡ ಒಂದು ದೊಡ್ಡ ಒಂದು ರಿಲೀಫ್ ಮತ್ತು ಒಳ್ಳೆಯ ಬೆಳವಣಿಗೆ.
ಸರ್, ಈಗ ಮುಖ್ಯಮಂತ್ರಿಗಳು ಈ ಬಜೆಟ್ ಟೀಕೆ ಮಾಡಿದಾರಲ್ಲ ಸರ್, ಇದರಿಂದ ರಾಜ್ಯಕ್ಕೆ ಏನೋ ಪ್ರಯೋಜನ ಆಗಿಲ್ಲ ಅಂತ.
ಅವರು ಟೀಕೆ ಮಾಡೋದು ಸಾಮಾನ್ಯ, ಟೀಕೆ ಮಾಡದೇ ಇದ್ರೆ ವಿಶೇಷ. ಹಾಗಾಗಿ ನನಗೇನು ಆಶ್ಚರ್ಯ ತರದಿಲ್ಲ, ಮಾನ್ಯ ಸಿದ್ದರಾಮಣ್ಣವರ ಸ್ಟೈಲೇ ಅದು.